4000 ಪುಸ್ತಕಗಳನ್ನು ಓದಿದಾಗ ನಾಲ್ಕು ಮಾತುಗಳು ತಿಳಿದು ಬರ್ತಾವಂತ. ಯಾವ ನಾಲ್ಕು ಮಾತುಗಳು ಅಂತಂದ್ರ, ಎರಡು ಮರೆವು, ಎರಡು ನೆನಪಿಡವು ಅಂತ. ನಿಮಗೆ ನಾವು ಮರೆವು ಹೇಳೆ, ನೆನಪಿಡವು ಹೇಳೆ? ಯಾವ ನೆನಪಿಡವು ಹೇಳಿ ಆಮೇಲೆ ಮರೆವು ಹೇಳೆ? ನೆನಪಿಡವು ಹೇಳಿ ಮರೆವು ಹೇಳಿಬಿಟ್ನಿ ಅಂದ್ರೆ ಒಟ್ಟು ಮರೆತು ಬಿಡ್ತೀರಿ ನೀವು. ಮೊದಲ ಮರೆವು ಹೇಳ್ತೀನಿ, ಅವೆರಡು ಮರೆತು ಹೋಗ್ಬಿಡ್ಲಿ. ನೆನಪಿಡೋ ಭಾಳ ಮುಖ್ಯ ಅದಾವ. ಕಬೀರದಾಸರಂತಾರ, 4000 किताब पढ़ने से चार बात निकलता है, दो बात याद रखने का, दो बात भूल जाने का. 4000 ಪುಸ್ತಕಗಳನ್ನು ಓದಿದಾಗ ಹೇ ಮನುಷ್ಯ, ನಿನಗೆ ನಾಲ್ಕು ಮಾತುಗಳು ತಿಳಿದು ಬರ್ತಾವ. ಏನು ನಾಲ್ಕು ಮಾತು ಅಂದ್ರೆ, ಎರಡು ಮರೆವು, ಎರಡು ನೆನಪಿಡವು. ಏನು ಮರಿಬೇಕು ಅಂದ್ರ, ನೀನು ಜೀವನದೊಳಗೆ ಯಾರಿಗರೆ ಉಪಕಾರ ಮಾಡಿದ್ದನ್ನ ಏನ್ ಮಾಡ್ಬೇಕು? ಮರ್ತು ಬಿಡಬೇಕು. ನಿನ್ನ ಹೆಪ್ಪಿಗೆ ಮೊಸರು ನಾನ ಕೊಟ್ಟಿದ್ದೆ ಅಂತ ನೆನಪಿಟ್ಕೋಬಾರ್ದು. ಆಕಿ ಮನೆಗೆ ನಾನ ಕೊಟ್ಟಿನಿ ನಿನ್ನ ಹೆಪ್ಪಿಗೆ ಮೊಸರು. ಅವ್ರ ಮನ್ಯಾಗ ಮೊಸರು ಆಗೈತೆ ಅಂದ್ರೆ ನನ್ನಿಂದನ ಆಗೈತಿ ಅಂತ ಅನ್ಕೋತಾರ. ಅಂದ್ರ ಯಾರಿಗಾರ ಉಪಕಾರ ಮಾಡಿದ್ದೆ ಅಂದ್ರ ಅದನ್ನ ಮರೆತು ಬಿಡಬೇಕು. ನಿನಗೆ ಯಾರಾದರೂ ಅಪಕಾರ ಮಾಡಿದ್ದನ್ನು ಮರೆತು ಬಿಡು ಆ ಕ್ಷಣ. ಯಾರು ಕೆಟ್ಟದ್ದು ಮಾಡ್ಯಾರ ಅಂದ್ರೆ ಮರೆತು ಬಿಡು. ಇವೆರಡೂ ಮರೆತು ಬಿಡು ತಮ್ಮ ಅಂತಾರ. ಉಪಕಾರ ಮಾಡಿದ್ದನ್ನು ಮರಿಬೇಕು, ಯಾರಾದರೂ ಅಪಕಾರ ಮಾಡಿದ್ದಂದ್ರ ಅದನ್ನು ಮರೆತು ಬಿಡಬೇಕು. ಯಾವನೋ ಒಬ್ಬ ಸಿಟ್ಟು ಗೆದ್ದು ಕೊಡ್ಲಿ ಹಿಡ್ಕೊಂಡು ಹೊಂಟಿದ್ನಂತ, ದೊಡ್ಡ ಉದ್ದ ಗಡ್ಡ ಬಿಟ್ಕೊಂಡು. ಕೇಳಿದ ಅವ ಎದುರಿಗೆ ಬಂದ ವ್ಯಕ್ತಿ, ಎಲ್ಲಿ ಹೊಂಟಿ? ಒಬ್ಬ ನನಗೆ ಭಾಳ ಕಾಡ್ಯಾನ, ಅವನು ತೆಗಿಯಬೇಕಂತ ಹೊಂಟೀನಿ ಅಂದ ಇವ. ಮೊದಲು ಗಡ್ಡ ತಕೋ, ಆಮೇಲೆ ಅವನು ತೆಗಿಯಕತ್ತ ಅಂದ. ಗಡ್ಡ ಮುಖದ ಮೇಲೆ ಗಡ್ಡನ ತೆಗೆದಿಲ್ಲ, ಇನ್ನು ಅವನೇನು ತೆಗಿತಾನ? ಹೇಳುವ ಅರ್ಥ ದ್ವೇಷವನ್ನಿಟ್ಟುಕೊಂಡು ಬದುಕುವುದಲ್ಲ. ಕಬೀರದಾಸರಂತಾರ, ನಿನಗೆ ಯಾರೇ ಉಪಕಾರ ಮಾಡಿದ್ದನ್ನು ಮರಿ, ಇನ್ನೊಂದು ಮರಿ, ಯಾರ ನಿನಗೆ ಅಪಕಾರ ಮಾಡಿದ್ರೆ ಮರೆತು ಬಿಡು ತಮ್ಮ. ಇನ್ನು ಎರಡು ಮಾತು ಚಲೋ ಹೇಳ್ತಾರ. ಇದು ಎಲ್ಲ ನಡೆದೈತಿ ಅಂದ್ರ ಏನಿದು ನಡೆದೈತಲ್ಲ, ಈಗೆಲ್ಲ ಚಂದ ಕಾರ್ಯಕ್ರಮ ನಡೆದದ, ನೀವೆಲ್ಲ ಬಂದಿರಿ, ಕುಂತೀರಿ, ನಿಮ್ಮ ಆರೋಗ್ಯ ಚಲೋ ಅದ, ನನ್ನ ಆರೋಗ್ಯ ಚಲೋ ಅದ. ನನ್ನ ಆರೋಗ್ಯ ಚಲೋ ಇರ್ಲಿಲ್ಲ ಅಂದ್ರೆ ನಾ ದವಾಖಾನೆಗೆ ಇರ್ತಿದ್ದೆ, ಇಲ್ಲಿ ಇರ್ತಿರ್ಲಿಲ್ಲ. ಹೌದಿಲ್ಲ? ಅಂದ್ರೆ ಇದು ಎಷ್ಟು ಸುಂದರವಾಗಿ ಎಲ್ಲ ನಡೆದೈತಿ ಅಂತಂದ್ರ, ನಡ್ಸೋ ಒಬ್ಬ ಒಳಗೆ ವೀರಭದ್ರ ಸ್ವಾಮಿ ಅದಾನ ಅನ್ನೋದನ್ನ ನಾವು ನೆನಪಿಟ್ಕೋಬೇಕು. ಇದು ನನ್ನಿಂದ ನಡೆದಿಲ್ಲ, ಇದನ್ನ ನಡ್ಸಾಕ ಒಬ್ಬ ಅದಾನ ಒಳಗ್ ಕುಂತಾನ, ಅವ ನಡ್ಸಾಕತಾನ ಅಂತ ಇರ್ಬೇಕು. ಇದನ್ನ ನೆನಪಿಟ್ಟು ತಮ್ಮ, ನಿನ್ನ ಮನ್ಯಾಗ ಏನ್ರ ನಡ್ದೈತಿ ಅಂದ್ರೆ ಅದನ್ನ ನೀ ನಡ್ಸಾಕತ್ತಿಲ್ಲ, ಅವ ನಡ್ಸಾಕತ್ತಾವ ವೀರಭದ್ರ ಅದಾನ ಒಳಗ. ಇದನ್ನ ನೆನಪಿಡು.
ಇನ್ನೊಂದು ನೆನಪಿಡು ಅಂತಾರೆ. ಏನ್ ನೆನಪಿಡಬೇಕು ಅಂದ್ರ, ಜೀವನದೊಳಗೆ ನೀ ಏನೆಲ್ಲ ಗಳಿಸಿ ಏನೆಲ್ಲ ಮಾಡಿ ಎಲ್ಲವನ್ನೂ ಒಂದು ದಿನ ಇಲ್ಲೇ ಬಿಟ್ಟು ಹೊಕ್ಕಿ, ಯಾವುದನ್ನೂ ನೀವು ಒಯ್ಯಂಗಿಲ್ಲ ಅನ್ನೋದನ್ನ ಖಾಲಿ ಹಾತ್ ಸೆ ಆಯಾ, ಖಾಲಿ ಹಾತ್ ಸೆ ಚಲಾ ಗಯಾ, ಇದನ್ನು ನೆನಪಿಡು. ಹಿಂಗೇನು ಭಗವಂತ ಕೊಟ್ಟಿರುವ ಜೀವನವನ್ನು ಒಂದಿಷ್ಟು ಸುಂದರವಾಗಿ ಮಾಡ್ಕೊಳ್ಬೇಕಾಗಿತ್ತು ಅಂದ್ರ ಒಂದಿಷ್ಟು ಉಪಕಾರಿಯಾಗಿ ಬದುಕು. ಜೀವನದೊಳಗೆ ಉಪಕಾರಿಯಾಗಿ ಬದುಕಿದ್ರೆ ಮಾತ್ರ ನಿನಗೆ ಬೆಲೆ ಅದ. ಮನುಷ್ಯನ ಹೆಣವನ್ನು ಒಯ್ತಿರ್ತಾರ, ಅವನ ಹಿಂದೆ ನಾಲ್ಕು ಮಂದಿ ಅದಾರ ಅಂದ್ರೆ ತಿಳ್ಕೊಬೇಕು ಇದು ಪುಣ್ಯ ಇಟ ಮಾಡೈತೆ ಅಂತ. ಊರು ಮಂದಿ ಅಳಾಕತ್ತಿದ್ರು ಅಂದ್ರೆ ತಿಳ್ಕೊಬೇಕು ಇದು ಚಲೋ ಪುಣ್ಯ ಮಾಡ್ಯಾನ ಅಂತೇಳಿ. ಮತ್ತು ಹೊರಾಕು ಯಾರೂ ಇಲ್ಲ ಅಂದ್ರೆ ತಿಳ್ಕೊಳ್ಬೇಕು ಇದು ಹಿಂಗ ಉರ್ದಾಡಿ ಹೋಗೈತೆ ಅಂತ ಹೇಳಿ. ಇಷ್ಟ ನೋಡಿ, ಇದು ಹಿಂಗ ಉರ್ದಾಡಿ ಹೋಗೈತೆ ಅಂತ ತಿಳ್ಕೊಬೇಕು. ಜೀವನದೊಳಗೆ ನಾವು ಪುಣ್ಯ ಮಾಡೋದು ಯಾವುದು ಅಂತಂದ್ರೆ, ನಾವೇನಾದ್ರೂ ಪುಣ್ಯ ಮಾಡಿದ್ರ ಸತ್ತಾಗ ನಮ್ಮ ಹಿಂದೆ ಜನ ಬಂದಾರ ಅಂದ್ರೆ ತಿಳ್ಕೊಳ್ಬೇಕು. ಮತ್ತು ಕಟ್ಟಿ ಕೂತವ್ರೊಟ್ಟು ಹೋದಿದ್ದ ಚಲೋ ಆತ್ಬಿಡು ಅಂತ ತಿಳ್ಕೊಂಡ್ರು ಅಂದ್ರು ಅಂದ್ರ ಅವಾಗ ನಾವು ತಿಳ್ಕೊಳ್ಬೇಕು ಇದು ಹಿಂಗ ಉರ್ಕೊಂಡು ಹೋಗೈತಿ, ಇದು ಏನೂ ಮಾಡಿಲ್ಲ, ಇನ್ನೊಬ್ಬರದ್ದು ಬಡದ ತಿಂದ ಹೋಗ್ಯಾನಿವ, ಇದನ್ನು ತಿಳ್ಕೊಳ್ಬೇಕು. ದಂಡಿಸದೆ ದೇಹವನ್ನು ಖಂಡಿಸದೆ ಕರನವನು ಉಂಡುಂಡು ಸ್ವರ್ಗಕ್ಕೆ ಹೋಗಲ್ಕೆ ಅದನ್ನೇನು ರಂಡೆಯಾಳುವಳೆ ಸರ್ವಜ್ಞ ಅಂತ ಬರಿತಾನ. ಸುಮ್ಮನೆ ಬಂದು ಕುಂತು ಉಂಡು ಹೊಕ್ಕಿನ ಆರಾಮ್ ಇರ್ತೀನಿ ಅಂದ್ರ ಅಲ್ಲಿ ಮ್ಯಾಲ್ ಕೂತಕ್ಕೇನು ಬೇರೆ ಅದಾಳು ಅಂತಾನ ಸರ್ವಜ್ಞ. ವಿಚಾರ ಮಾಡಿ ಇಲ್ಲಿ ಬಂದೇವಿ ಅಂದ ಮೇಲೆ ಒಂದಿಷ್ಟು ಪರೋಪಕಾರ.